ಮಾಳಮಾರುತಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಲೇಡಿ ಒಂದು ದೂರು ನೀಡಿದ್ದಾರೆ. ಅವರ ಮನೆಯ ಒಳಗಡೆ ಯಾರು ಒಂದು ಹಿಡನ್ ಕ್ಯಾಮೆರಾ ಇಟ್ಕೊಂಡು ಅವರದ್ದು ಕೆಲವು ಪ್ರೈವೇಟ್ ಮೂಮೆಂಟ್ಸ್ ಕ್ಯಾಪ್ಚರ್ ಮಾಡಿ ಆ ವಿಡಿಯೋ ತೋರಿಸ್ಕೊಂಡು ಅವರಿಂದ ಐವತ್ತು ಲಕ್ಷ ಹಣ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಕೇಳೋಕ್ಕೆ ಅವರಿಗೆ ಯಾರು ಕಾಲ್ ಮಾಡಿದರು. ಅವರು ತಕ್ಷಣವೇ ನಮ್ಮ ಪೊಲೀಸರಿಗೆ ಅಪ್ರೋಚ್ ಆಗಿದ್ದರು. ಆ ಮಾಹಿತಿ ಆಧಾರದ ಮೇಲೆ ನಮ್ಮ ಪೊಲೀಸ್ ಅಧಿಕಾರಿಗಳು A C P market Shri Santosh ಅವರ ಮಾರ್ಗದರ್ಶನದಲ್ಲಿ inspector Shri P I Gaddekar ಮತ್ತು ನಮ್ಮ ಕ್ರೈಮ್ ಸಿಬ್ಬಂದಿ ಇಮಿಡಿಯೇಟ್ಲಿ ಆ ಕಂಪ್ಲೇಂಟ್ ಬಂದ ಮೇಲೆ B N S three zero eight seventy seven three fifty one ಇದರಲ್ಲಿ ಮತ್ತು I T Act sixty six E sixty seven ಮತ್ತು sixty seven A Information Technology Act ಈ ಪ್ರಕಾರ ನಾವು ಎಫ್ ಐ ಆರ್ ದಾಖಲು ಮಾಡಿಸಿದ್ದೀವಿ. ಮತ್ತು ಅವರು ಎಲ್ಲಿ ಕಾಲ್ ಮಾಡ್ತಾಯಿದ್ರೆ ಅವರಿಗೆ ನಮ್ಮ ಪೊಲೀಸ್ ಹೇಳ್ದಂಗೆ ಅವರು ಆಯಿತು ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ಕೊಂಡು ಅವರಿಗೆ ನಮ್ಮ ಪೊಲೀಸ್ ಈ ಮೂರು ಆರೋಪಿಗೆ ದಸ್ತಗಿರಿ ಮಾಡಲು ಯಶಸ್ವಿಯಾಗಿದ್ದಾರೆ. ಈ ಮೂರು ಆರೋಪಿ ಇದ್ದಾರೆ. ಸಮೀರ್ ನಿಸಾರ್ ಅಹಮದ್ ಶೇಖ್ ಮೂವತ್ತೆರಡು ವರ್ಷ, ಅಬ್ದುಲ್ ರಶೀದ್ ನಜೀರ್ ಅಹಮದ್ ಮುಖ ಮಕಾಂದಾರ್ ಐವತ್ತೊಂದು ವರ್ಷ ಮತ್ತು ಮೊಹಮ್ಮದ್ ದಿಲಾವರ್ ನಜೀರ್ ಅಹಮದ್ ನಲವತ್ತ್ಮೂರು ವರ್ಷ. ಮತ್ತು ಅವರಿಂದ ಸಾಕಷ್ಟು ಡಿಜಿಟಲ್ ಮೊಬೈಲ್ ಆಗಲಿ ಬಾಕಿ ಡಿವೈಸಸ್ ಆಗಲಿ ಅದು ಕೂಡ ಜಪ್ತು ಮಾಡಲಾಗಿದೆ. ಮತ್ತು ಆ ಲೇಡಿ ಹೇಳ್ತಾ ಇದ್ರು ಅದು ಎಲ್ಲ ಎವಿಡೆನ್ಸ್ ಕೂಡ ನಮಗೆ ಅದರಲ್ಲಿ ಸಿಕ್ಕಿದೆ. ನಾವು ಸಾರ್ವಜನಿಕರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಇದು ಹಿಡನ್ ಕ್ಯಾಮೆರಾ ಒಂದು ಈ ಸೊಸೈಟಿದು ರಿಯಾಲಿಟಿ ಆಗಿದೆ. ಇದರಲ್ಲಿ ಆರು ಹಿಡನ್ ಕ್ಯಾಮೆರಾ ಇವರು ಇ ಕಾಮರ್ಸ್ ವೆಬ್ಸೈಟಿಂದ ಪರ್ಚೇಸ್ ಮಾಡಿದ್ದಾರೆ. ನಾನು ಆ ವಿಡಿಯೋ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಒಂದು ಲೈಟ್ ಬಲ್ಬ್ದು ಹೋಲ್ಡರ್ ಇರುತ್ತೆ, ಆ ಥರ ಇದೆ ಅದು. ಸೊ ಸಾರ್ವಜನಿಕರಿಗೆ ಗೊತ್ತಾಗಲ್ಲ ಕಿ ನಾವು ಅಲ್ಲಿ ಒಂದು ಹಿಡನ್ ಕ್ಯಾಮೆರಾ ಇದೆ ಅಂತ. ನಮ್ಮವರಿಗೆ ಪೊಲೀಸರಿಗೆ ಕೂಡ ಅದು ಹುಡುಕ್ಲಿಕ್ಕೆ ಸ್ವಲ್ಪ ಟೈಮ್ ಆಯಿತು. ಸೊ ಪಬ್ಲಿಕ್ ಸ್ಪೇ ಪ್ಲೇಸಸ್ ಸ್ಪೆಷಲಿ ಹೋದರೆ ನಾವು ಸ್ವಲ್ಪ ಎಚ್ಚರದಲ್ಲಿ ಇರಬೇಕು ಈ ಥರದ ಆಫೆನ್ಸಸ್ ಅವಾಯ್ಡ್ ಮಾಡೋಕ್ಕೆ. ಮತ್ತು ಯಾವುದೇ ಕಾರಣಕ್ಕೆ ಈ ಥರ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದರೆ ತಕ್ಷಣ ನೀವು ಪೊಲೀಸರಿಗೆ ಮಾಹಿತಿ ನೀಡಿ, ನಾವು ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತೀವಿ.
ಸರ್, ಇದು ಒಂದೇ ಪ್ರಕರಣನ ಮತ್ತೆ ಏನಾದರೂ ಇವರು ಇದೇ ರೀತಿ ಬೇರೆ ಬೇರೆ ಪ್ರಕರಣ ಮಾಡಿದ್ದಾರೆ ಸರ್?
ಮನೆ ಒಳಗಿತ್ತು
ಮತ್ತೆ ಏನು ಉದ್ಯೋಗ ಮಾಡ್ಕೊಂಡಿದ್ರು ಅವರು?
ಇದು ಇವರದು ಈಗ ನಾವು ಮೊಬೈಲ್ ಸಿಕ್ಕಿದೆ ನಮಗೆ, ಇದು ಫಾರೆನ್ಸಿಕ್ ಅನಾಲಿಸಿಸ್ ಮಾಡ್ತೀವಿ. ಮತ್ತೆ ಬೇರೆ ಏನಾದರೂ ವಿಡಿಯೋ ಇದೆಯಾ, ಇವರದು ಕಾಲ್ ರೆಕಾರ್ಡ್ ಕೂಡ ನೋಡ್ತೀವಿ ನಾವು. ಇನ್ನೂ ವಿಕ್ಟಿಮ್ಸ್ ಇದ್ದರೆ ನಾವು ಪತ್ತೆ ಮಾಡ್ತೀವಿ.
ಅವ್ರ ಪರಿಚಯಸ್ಥರ ಸರ್ ಅವರು?
ಹಾಂ,
ಮನೆ ಒಳಗೆ ಇನ್ಸ್ಟಾಲ್
ಮನೆ
ಅವ್ರ ಮನೆ ಒಳಗೆ ಹೆಂಗೆ
ಮಾಡಿದಾರ ಅವ್ರ
ಒಳಗೆ ಹೋಗಿ
ಇಟ್ರು ಸರ್?
ಹಾಂ, ಇದರಲ್ಲಿ ಏನಿದೆ, ಕೆಲವರಿಗೆ ಒಂದು ಕೆಟ್ಟ ಅಭ್ಯಾಸ ಇರುತ್ತೆ, ಮನೆ ಲಾಕ್ ಮಾಡ್ತಾರೆ, ಚಾವಿ ಅಲ್ಲಿ ಇಟ್ಕೋತಾರೆ.
ಪರಿಚಯಸ್ಥರ?
ಅಲ್ಲ, ಅವ್ರನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ರು?
ಅವರಿಗೆ ಇದರಲ್ಲಿ ಆ ಲೇಡಿದು ಯಾರು ಪರಿಚಯದವರು ಇದ್ದಾರೆ ಅವರಿಂದ ಈ ಮಾಹಿತಿ ಇವರಿಗೆ ಲೀಕ್ ಆಗಿದೆ. ಅದು ಪ್ಲ್ಯಾನ್ ಮಾಡಿಕೊಂಡು ಅವ್ರ ಮನೆ ಚಾವಿ ತೋಡ್ ತಗೊಂಡು they have planted that hidden camera ಆ ರೂಮ್ನಲ್ಲಿ, ಮತ್ತೆ ಮನೆ ಲಾಕ್ ಮಾಡಿದ್ದಾರೆ.
ಆ ಪರಿಚಯ ಅಂತಂದ್ರೆ ಸಂಬಂಧಿಕನೋ ಅಥವಾ ಅಲ್ಲಿ ಕೆಲಸ ಮಾಡೋ ಮನೇಲಿ ಕೆಲಸ
ಕೆಲಸಗಾರ ಆ ಲೇಡಿದು ಐಡೆಂಟಿಟಿ ಪ್ರೊಟೆಕ್ಟ್ ಮಾಡೋಕ್ಕೆ ನಾವು ಜಾಸ್ತಿ ಅದ್ರ ಬಗ್ಗೆ ಮಾಹಿತಿ ಹೇಳ್ತಾ ಇಲ್ಲ.
ಅಲ್ಲ, ಅವ್ರದ್ದು ಬೇಡ, ರೆಡಿ ಬೇಡ ಸರ್. ಅಟ್ಲೀಸ್ಟ್ ಯಾವ ಇಲಾಖೆ ಅಂತ, ಗೌರ್ಮೆಂಟ್ ಎಂಪ್ಲಾಯಿ ಯಾರು?
ಅದು ನಾವು ಐಡೆಂಟಿಟಿ ರಿವೀಲ್ ಮಾಡೋಕ್ಕಾಗಲ್ಲ.
ಅಂದ್ರೆ ಇವ್ರು ಮೂರೇ ಜನ ಅಲ್ಲ, ಅವ್ರ ಜೊತೆ ಅವ್ರಿಗೆ ಸಂಬಂಧಪಟ್ಟವರು ಇದಾರೆ ಅನ್ನಂಗೆ ಸರ್.
ಈಗ ಇದರಲ್ಲಿ ಇವರದು ಇಂಟ್ರಾಗೇಷನ್ ಮಾಡಿಕೊಂಡು ಇವರ ಕಾಲ್ ಯಾರು ಯಾರ ಜೊತೆಗೆ ಆಗಿದೆ, ಈಗ ಇವರು ಮೇನ್ ಆರೋಪಿ ದಸ್ತಿಗೆ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಅದು ಗೊತ್ತಾಗಿದೆ. ಇನ್ನೂ ಯಾರು ಇದರಲ್ಲಿ ಪಾತ್ರ ಮಾಡಿದ್ದಾರೆ ಅವರು ಕೂಡ ನಾವು ಮುಂದಿನ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
ಇವ್ರ ಕೆಲಸ ಏನು ಸರ್? ಇವ್ರು ಏನು ಕೆಲಸ ಮಾಡ್ತಿದ್ರು ಆರೋಪಿ?
ಇದರಲ್ಲಿ
ಯಾವ ಸರ್ ಮಕಾಂದರ್?
ಒಬ್ಬ ಮಾಹಿತಿ ಹಕ್ಕು ಕಾರ್ಯಕರ್ತರು ಇದ್ದಾರೆ. ಈ ಆರೋಪಿ ನಂಬರ್ ಒನ್ ಎಲ್ಲ ಬೆ ಗೋಕಾಕ್ದವರು ಇದ್ದಾರೆ ಇವರು. ಒಬ್ಬ ಮಾಹಿತಿ ಹಕ್ಕು ಕಾರ್ಯಕರ್ತ. ಎಲ್ಲ ಡೀಟೇಲ್ ನಿಮಗೆ ಪ್ರೆಸ್ ನೋಟ್ನಲ್ಲಿ ನಾನು ಎಲ್ಲ ಶೇರ್ ಮಾಡ್ತೀನಿ.
ಯೂಟ್ಯೂಬರ್ಸ್.
ಇವರ ಫೋಟೋ ಕೂಡ ನಿಮಗೆ ಶೇರ್ ಮಾಡ್ತೀನಿ.
ಅವ ಅವನು ವಶಕ್ಕೆ ತೊಗೊಂಡಿರೇನು ಸರ್?
ಸರ್
ಹಾಂ,
ಅದೇ ಅವ್ರಿಗೆ ಇನ್ಫಾರ್ಮೇಷನ್ ಇನ್ಫಾರ್ಮ್ ಮಾಡಿದವನು ಅರೆಸ್ಟ್ ಮಾಡಿದ್ರು.
Will take ಅದು ಕೂಡ ಮಾಡ್ತೀವಿ. ಈಗ ಈ ಫಸ್ಟ್ ಇವರು ಸಿಕ್ಕಿದ್ದಾರೆ,
ಸರ್ ಸರಿ
ಸರ್, ಇವರು ಇವ್ರು ಒಬ್ಬರಿಗೆ ಮಾಡಿದಾರ ಅಥವಾ ಬೇರೆ ಬೇರೆ ಯಾರಿಗಾದ್ರೂ ಮಾಡಿದಾರ?
ಅದು ಮೊಬೈಲ್ ಅನಾಲಿಸಿಸ್ ಆದಮೇಲೆ ಗೊತ್ತಾಗ್ತದೆ.
ಸರ್, ಇವರೇ ಶೂಟಿಂಗ್ ಮಾಡಿಕೊಂಡು ಇವರೇ ಬ್ಲ್ಯಾಕ್ ಮೇಲ್ ಬ್ಲ್ಯಾಕ್ ಮೇಲ್ ಮಾಡಿ, ಇವರೇ ಆರೋಪಿಗಳು, ಇವರೇ ಶೂಟಿಂಗ್ ಮಾಡಿ ಇವರೇ ಬ್ಲ್ಯಾಕ್ ಮೇಲ್ ಮಾಡಿ.
ಹೌದು. ಮತ್ತು ಆ ಚಾವಿಯಲ್ಲಿ ಇಟ್ಕೊಳ್ತಾರೆ ಅಂದ್ರೆ ಆ ಲೇಡಿದು ಒಂದು ಕುಲಿಗ್ ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ.
ಓ.
ಸೊ ಈ ಮನೆ ಹೊರಗಡೆನೆ ಚಾವಿ ಇಟ್ಕೊಳ್ಳೋದು ಏನು ಅಭ್ಯಾಸ ಇದೆ, ದಯವಿಟ್ಟು ಅದು ಮಾಡಬೇಡಿ.
ಯೂಟ್ಯೂಬರ್.
ಸಾರ್ವಜನಿಕರಿಗೆ ರಿಕ್ವೆಸ್ಟ್ ಇದೆ. ಮನೆ
ಸರ್, ಈಗ ಈ ಟೆಕ್ನಾಲಜಿ ಇದ್ರೊಳಗೆ ಅಂದರೆ ಪ್ರೈವೇಸಿ ಇದನ್ನೆಲ್ಲ ಈ ಥರ ಬಲ್ಬಲ್ಲಿ ಅಲ್ಲಿ ಇಲ್ಲಿ ಕ್ಯಾಮ್ರಾಗಳನ್ನು ಫಿಕ್ಸ್ ಮಾಡಿ ಅನ್ನುವಂಥದ್ದು. ಸೊ ಜನರಿಗೆ ಏನು ಸರ್ ಒಂದು ಅವೇರ್ನೆಸ್?
ಎಸ್ಪೆಷಲಿ ಹೋಟೆಲ್ಸ್ಗಳಲ್ಲಿ ಹೋಗಿದ್ದಾಗ ವಾಶ್ರೂಮ್ಸ್ನಲ್ಲಿ we should be alert. There is no guarantee that ಅಲ್ಲಿ ಹಿಡನ್ ಕ್ಯಾಮೆರಾ ಇಲ್ಲ ಅಂತ. ಸೊ ಸ್ವಲ್ಪ ಅಲರ್ಟ್ ಇರಬೇಕು ನಾವು ಅಷ್ಟೇ.
ಸೊ ಇದನ್ನ ಬಳಕೆ ಮಾಡೋರಿಗೆ ಏನು ಎಚ್ಚರಿಕೆ ಕೊಡ್ತೀರಿ ಸರ್? ಇದನ್ನ ಮಿಸ್ ಇದನ್ನ ಮಾಡಿಕೊಂಡು ಎಲ್ಲಿ ಬೇಕಾದಲ್ಲಿ ಇಟ್ಕೊಳ್ಳೋದು.
ಹಾಂ, ಎನಿಬಡಿ ಇವನ್ ಫನ್ಗೋಸ್ಕರ ಕೂಡ ಯಾರು ಟೀಸ್ ಮಾಡೋಕ್ಕೆ ಕೂಡ ಬಳಸಿದರೆ ಅದು it is an offence. Invasion of privacy sixty six ಇನಲ್ಲಿ ಇದೆ. Transmission of sexually explicit content sixty seven ಮತ್ತು ಸಿಕ್ಸ್ಟಿ ಸೆವೆನ್ ಎನಲ್ಲಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ನಲ್ಲಿ ಅಫೆನ್ಸ್ ಇದೆ. ಯಾರು ಇದು ಮಾಡ್ತಾ ಇದ್ದಾರೆ, they they have to face the law.
ಅಲ್ಲ, ಈಗ ಶಾಪ್ದವ್ರು ಕೂಡ ಮಾರ್ತಿರ್ತಾರೆ ಸರ್, ಅದು ಅವ್ರ ಮೇಲೆ ಏನು ಕ್ರಮ ಆಗುತ್ತೆ ಸರ್ ಅದು?
ಶಾಪ್ದವ್ರು ಇದನ್ನ ಇಂಥವೆಲ್ಲ ಮಾರಾಟ ಮಾಡೋರು.
See, it is a product. ನೀವು ಶಾಪ್ನಲ್ಲಿ ನಮಗೆ ಆಫೀಷಿಯಲಿ ಬ್ಯಾನ್ ಮಾಡೋಕ್ಕೆ ಆಗಲ್ಲ. It's a product. ಯಾರು ಏನಕ್ಕೆ ಬಳಸ್ತಾ ಇದ್ದಾರೆ, ಆನ್ಲೈನಲ್ಲಿ ಸಿಗ್ತಾ ಇದೆ. ಸೊ ಮ್ಯಾನುಫ್ಯಾಕ್ಚರಿಂಗ್ ತೋ ನಮಗೆ ಏನು ಮ್ಯಾನುಫ್ಯಾಕ್ಚರಿಂಗ್ ಇಲ್ಲ, we cannot prevent because it has so many applications.
Sir, ಈ ಥರ ಹೋಲ್ಡರ್ನಲ್ಲಿಟ್ಟು ಶೂಟಿಂಗ್ ಮಾಡಿದ್ದು ಈ ಥರ ಮೊದಲು ಏನಾದರೂ ಮತ್ತು ಬೇರೆ ಬೇರೆದವ್ರಿಗೆ ಶೂಟಿಂಗ್ ಮಾಡಿದಾರಾ ಬ್ಲ್ಯಾಕ್ಮೇಲ್?
ಇದೇನು ದಂಧೆ ಮಾಡ್ಕೊಂಡಿದ್ರ ಸರ್?
ಅದು will ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಪತ್ತೆ ಮಾಡ್ತೀವಿ.
ಕೇಳ್ಸಂಗಿಲ್ಲ. ಮೂರು ಸರಿ ಹೇಳ್ರಿ.
Okay okay.
ಇವರದು ಫುಲ್ ಡೀಟೇಲ್ಸ್ ಮತ್ತು ಫೋಟೋ ನಾನು ಇದು ಪ್ರೆಸ್ ನೋಟ್ನಲ್ಲಿ ಈಗ ಹಾಕ್ತೀನಿ.
ನೀನೇ ನಾ ಯೂಟ್ಯೂಬರ್ ಅಂತೇಳಿ ಅದನ್ನು ಹೇಳಿಲ್ಲ. ಯೂಟ್ಯೂಬರ್.